ಅಂದ್ರ ನಿಮ್ ಗುರುತಿನ ಚೀಟ್ ನೋಡ್ತಿರಲ್ಲ ನೀವು, ಖಾಸಗಿ ಶಾಲೆಯಲ್ಲಿ ಹೋದ್ನಪ್ಪ ಅಂದ್ರೆ ಅವ್ರಿಗೆ ಟೈ ಕೊಡ್ತಾರೆ, ಹೌದಲ್ಲ? ಈ ರೀತಿ ಎಲ್ಲಾ ಉಚಿತಗಳು ಇದ್ರು ಕೂಡ ಸಂಘಟನೆಗಳು ಕೂಡ ನಾವ್ ಇದ್ದೀವಿ, ನಾವು ನಿಮ್ ಜೊತೆ ಇದ್ದೀವಿ ಅನ್ನೋ ಒಂದು ಏನೋ ಅವ್ರಿಗೆ ಅಭಯವನ್ನು ಕೊಡ್ತಕ್ಕಂಥ ಈ ಒಂದು ಮಹತ್ವದ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾದದ್ದು. ಡಾಕ್ಟರ್ ಅಂಬೇಡ್ಕರ್ ಬಯಸೋದು ಇದನ್ನೇ.
ಏಯ್
ಅವರ ಆಶಯಗಳು ಏನಿದ್ವು ಅಂತಂದ್ರೆ, ನನ್ನಲ್ಲಿರ್ತಕ್ಕಂಥ ಜ್ಞಾನದ ಆಶಯವನ್ನ ನಾನು ಒಂದು ಬೃಹತ್ವಾದಂತ ಸಂವಿಧಾನದ ಮೂಲಕ ನಿಮಗೆ ತಿಳಿಸಿದ್ದೀನಿ. ಆ ಸಂವಿಧಾನದಲ್ಲಿರ್ತಕ್ಕಂಥ ಆಶಯಗಳನ್ನ ಮುಟ್ಸೋ ಜವಾಬ್ದಾರಿ ಯಾರ್ದೈತಂತಂದ್ರೆ ಅದು ನಮ್ಮೆಲ್ಲರದ್ದು ಪಾತ್ರ ಐತಂತಂದೇಳಿ. ಹಾಗಾದ್ರೆ ಅವನ್ನೆಲ್ಲ ಮುಟ್ಟಿಸ್ಬೇಕಂದ್ರ ಮುಟ್ಟಿಸ್ಬೇಕಂತಂದ್ರೆ ಕಟ್ಟ ಕಡೆಯ ವ್ಯಕ್ತಿನೂ ನಾವು ಗೌರವಿಸಬೇಕಾದಂತ ನಮ್ಮ ಕರ್ತವ್ಯ ಅಂತಂದೇಳಿ. ಹಂಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವ್ರ ಬಗ್ಗೆ ಹೇಳ್ತಾ ಹೋದ್ರೆ ನಿಜವಾಗ್ಲೂ ಅದಕ್ಕೆ ಕೊನೆನೇ ಇಲ್ಲ. ಆ ರೀತಿ ಆ ಅವರ ಬರೆದಂತ ಸಂವಿಧಾನದ ಮಹತ್ವವನ್ನ ನಾವೆಲ್ಲ ತಿಳಿತಾ ಇದೀವಿ. ನೀವೆಲ್ಲ ಚಿಕ್ಕವರಿದ್ದೀರ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅನುಭವಿಸಿದ ಪರಿಸ್ಥಿತಿ ಅಕಸ್ಮಾತ್ ಈಗಿನ ವ್ಯವಸ್ಥೆ ಒಳಗ ಏನಾರ ಅನುಭವಿಸಿದ್ರ ನಾವ್ ಯಾರೋ ಹೊಳಿನೋ ಬಾವಿನೋ ಅಥವಾ ಏನೋ ಒಂದು ನೋಡ್ಕೊಂಡು ಈ ವಿಚಿತ್ರ ಏನಪ್ಪಾ ಇದು ಅನ್ನೋ ಮಟ್ಟಿಗೆ ಕಾಯ್ತಾ ಇದ್ವಿ. ಆದ್ರೆ ಈ ನನಗ್ ಬಂದಂತ ಕಷ್ಟ ಕಾರ್ಪಣ್ಯಗಳು, ನಾನು ಅನುಭವಿಸಿದಂತ ನೋವು ನಲಿವುಗಳನ್ನ ಈ ಮ- ಏನು ಮುಂದಿನ ನನ್ನ ಜನಾಂಗ ಅಥವಾ ನನ್ನ ಸಮಾಜ, ನನ್ನ ಜನ ಅದನ್ನ ಪಡಬಾರ್ದು ಅನ್ನೋ ಉದ್ದೇಶದಿಂದ ತಾನು ಓದಿ ಏನು ಬಲಿಷ್ಠವಾದಂತ ಸಂವಿಧಾನದ ರಚನೆಯಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದವರು. ನಿಜವಾದ ಸಂವಿಧಾನ ಬರಿಬೇಕಾದ್ರೂ ಅವ್ರಿಗೆ ಕೆಲವೊಂದಿಷ್ಟು ಸವಾಲುಗಳನ್ನ ಅವರು ಎದುರಿಸ್ಬೇಕಾಗತ್ತೆ. ನಾನು ಅಲ್ಲೇ ನೀನು ಅಲ್ಲೇ ಅಂತಂದು ಹೇಳಿ ಎಲ್ಲರೂ ಸರಿದ್ರು ನಾನೊಬ್ಬ ಇದ್ದೀನಿ ಅನ್ನೋ ಮುಖಾಂತರವಾಗಿ ಸಂವಿಧಾನವನ್ನ ರಚನೆ ಮಾಡುವಲ್ಲಿ ಬಹಳ ಮಹತ್ವದ ಪಾತ್ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳಿಕ್ಕೆ ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಜಗತ್ತಿನಲ್ಲಿ ನೋಡಿ, ಪ್ರಪ್ರಥಮ ಯಾರಾದ್ರೂ ಕಾನೂನು ತಜ್ಞ ಅಂತ ಇದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತಂದು ಹೇಳಿ. ಅವರು ಸುಮಾರು ಪದವಿಗಳನ್ನ ಪಡೆದಿದ್ದಾರೆ, ಹಲವಾರು ಪ್ರಶಸ್ತಿಗಳನ್ನ ಪಡೆದಿದ್ದಾರೆ.
ಶ್ರೀದೇವಿ,
ಅಂತ ಮಹಾನ್ ವ್ಯಕ್ತಿಗಳು ನೀವೊಬ್ರು ಆಗ್ಬೇಕು. ವಿದ್ಯಾರ್ಥಿಗಳು ಕೇಳಲಿ, ನೀವೆಲ್ಲರೂ ಒಂದಲ್ಲ ಒಂದು ಗುರಿಯನ್ನ ಇಟ್ಕೋಬೇಕು.
ಶ್ರೀದೇವಿ,
ಮನೆಗೆ ಹೋದ್ ಕೂಡ ಯಾರು ಯಾರು ಕೆಲಸ ಮಾಡ್ತೀರಿ? ಮನೆಗೆ ಹೋದ್ ಕೂಡಲೇ ಯಾರು ಕೆಲಸ ಆಟ ಆಡಕ್ ಹೋಗ್ತೀರಾ, ಕೆಲಸ ಮಾಡಕ್ ಹೋಗ್ತೀರಾ, ಏನ್ ಮಾಡ್ತೀರಾ?
ಹೇಳ್ರಿ, ಏನ್ ಮಾಡ್ತೀರಿ ಹೇಳ್ಬೇಕು.
ಓಕೆ, ಯಾರ್ಯಾರು ಮನೆಗೆ ಸಾಲಿ ಬಿಟ್ಕೊಳ್ಳೋ ಮನೆಗೆ ಹೋದ್ ಕೂಡಲೇ ಅರ್ಧ ತಾಸು ಆಟ ಆಡಿ, ಒಂದು ಅರ್ಧ ತಾಸು ಮನಿ ಕೆಲಸ ಮಾಡಿ, ಇನ್ನು ಉಳ್ಕಿದ್ದು ಏನೋ ನೀವು ಓದ್ಕೊಂತ ಕೂತ್ಕೊಂಡಪ್ಪ ಅಂದ್ರೆ ನಿಜವಾಗ್ಲೂ ನೀವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕನಸನ್ನ ಈಡೇರಿಸ್ದಂಗ ಆಗುತ್ತೆ ಅಂತಂದೇಳಿ. ಹಂಗಾಗಿ ನೀವೆಲ್ಲರೂ ಒಳ್ಳೆ ಉತ್ತಮವಾದಂತ ಜ್ಞಾನವನ್ನ ಹೊಂದಬೇಕು.
ಕೈ ಬಿಡ್ರಿ.